ಏಪ್ರಿಲ್ ಇಪ್ಪತ್ತಾರನ ಇಪ್ಪತ್ತಾರನೇ ತಾರೀಕಿನಂದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆಯ ಮತದಾನದ ದಿನ. ಆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿಯ ಎನ್ ಡಿ ಎ ಅಭ್ಯರ್ಥಿ ಡಾಕ್ಟರ್ Sudhakar ಅವರು, ಅವರ ಪರವಾಗಿ ಈ ದಿನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಆಶೀರ್ವಾದವನ್ನು ನಿಮ್ಮಿಂದ ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸಿದ್ದೇನೆ. ಈಗಾಗಲೇ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು, ನಾಗರಾಜು ಅವರು ಮತ್ತು ಇವತ್ತು ಪಕ್ಷಕ್ಕೆ ಸೇರ್ಪಡೆ
ಜಗದೀಶ್ ಚಿಯಾ ಬೆಳೆದು ಕ್ವಿಂಟಾಲ್ಗೆ ಮೂವತ್ತು ಸಾವಿರ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆಗಿರ್ತಕ್ಕಂಥ, ನಮ್ಮ ಜೊತೆಯಲ್ಲೇ ಸ್ವಲ್ಪ ದಿವಸ ಇದ್ದಂಥ ಚಲುವರಾಜು ಅವರು ಎಲ್ಲರೂ ಮಾತನಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಡಾಕ್ಟರ್ Sudhakar ಅವರು ಇದೀಗ ತಾನೇ ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಒಂದು ಉರಿ ಬಿಸಿಲಿನಲ್ಲಿ ಹಲವಾರು ಗ್ರಾಮಗಳ ಹಳ್ಳಿಯಿಂದ ತಾಯಂದಿರು, ಹಿರಿಯರು, ಯುವಕ ಸ್ನೇಹಿತರು ಸಭೆಯಲ್ಲೇನು ಭಾಗವಹಿಸಿದ್ದೀರಿ. ಈ ಸಭೆಯಲ್ಲಿ ಭಾಗವಹಿಸಿ Sudhakar ಅವರಿಗೆ ತಮ್ಮ ಒಂದು ಬೆಂಬಲವನ್ನು ಏನು ವ್ಯಕ್ತಪಡಿಸಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ Sudhakar ಅವರು ಬಹಳ ವಿಷಯಗಳನ್ನು ಹೇಳಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಏನು ಬಂದಿದ್ದಾರೆ, ಐದು ಗ್ಯಾರಂಟಿಗಳನ್ನು ಹೊರತುಪಡಿಸಿದರೆ ಇನ್ನು ಯಾವುದೇ ಕಾರ್ಯಕ್ರಮಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ಐದು ಗಾ ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನು ಮಾಡಿದ್ದಾರೆ. ಒಂದು ಕೋಟಿ ಐದು ಲಕ್ಷ ರೂಪಾಯಿ ಸಾಲ, ಐದು ಒಂದು ಕೋಟಿ ಐದು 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 ಲಕ್ಷ ರೂಪಾಯಿಗಳನ್ನು ಇವ ನಿಮಗೆ ಗ್ಯಾರಂಟಿಯ ಹಣ ಏನು ಕೊಟ್ಟಿದ್ದಾರೆ, ಕೊಡ್ತಿ ಕೊಟ್ಟಿದ್ದೇವೆ ಅಂತಾರೆ. ಯಾರ್ಯಾರಿಗೆ ಬಂದಿದೆಯೋ ಇನ್ನೂ ಗೊತ್ತಿಲ್ಲ ಸಂಪೂರ್ಣವಾಗಿ.
ಐವತ್ತೆರಡು ಸಾವಿರ ಕೋಟಿ ಹೇಳ್ತಾ ಇದ್ದಾರೆ. ಈ ಐವತ್ತೆರಡು ಸಾವಿರ ಕೋಟಿ ನೀವು ಕೊಟ್ಟರು ಕೊನೆಗೆ ಅಂತಿಮವಾಗಿ ಈ ಐವತ್ತೆರಡು ಸಾವಿರ ಕೋಟಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಈಗ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಏನು ಮಾಡಿದ್ದಾರೆ? ಸಾಲ ಯಾರು ತೀರಿಸಬೇಕು? ಈ ಸರ್ಕಾರ ಮಾಡ್ತಿರ್ತಕ್ಕಂಥ ಸಾಲ ನೀವುಗಳೇ ತೀರಿಸಬೇಕು. ನಿಮ್ಮ ದುಡ್ಡನ್ನು ತೆಗೆದು ನಿಮಗೆ ಕೊಟ್ಟು ಪುಕ್ಕಟೆ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಹೊರತುಪಡಿಸಿ ಇವರೇನು ಶ್ರಮದಿಂದ ಸರ್ಕಾರ ನಡೆಸಿ ಸರ್ಕಾರದ ಆರ್ಥಿಕ ಶಕ್ತಿಯನ್ನು ಸದೃಢಗೊಳಿಸಿ ನಿಮಗೆ ಹಣ ತಲುಪಿಸ್ತಾ ಇಲ್ಲ ಇವರು. ಅದಷ್ಟೇ ಅಲ್ಲ, ನಾನು ಈ ಸರ್ಕಾರವನ್ನು ಪಿಕ್ ಪ್ಯಾಕೆಟ್ ಸರ್ಕಾರ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಯಾತಕ್ಕೆ ನಾನು ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಹೇಳ್ತಾ ಇದ್ದೇನೆ? ಅವ್ರು ಹೇಳ್ತಾರೆ, ನಮ್ಮ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತಿದ್ದೇವೆ ಅಂತ. ನಮ್ಮ ಹೆಣ್ಣು ಮಕ್ಕಳ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ನನ್ನ ತಾಯಂದರ ಗಮನಕ್ಕೆ ತರ್ತಕ್ಕಂಥದ್ದು, ಒಂದು ಕಡೆ ನಿಮಗೆ ಎರಡು ಸಾವಿರ ರೂಪಾಯಿ ಹೇಳಿದ್ದಾರೆ, ಆದರೆ ನಿಮ್ಮ ಕುಟುಂಬದಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಕ್ಕಂಥ ಕುಟುಂಬದ ಯಜಮಾನರುಗಳಿಂದ ತಿಂಗಳಿಗೆ ಯಾವೊಂದು ಮದ್ಯದ ಅಂಗಡಿಗಳಲ್ಲಿ ಬೆಲೆ ಬೆಲೆ ಏರಿಕೆ ಮಾಡಿದ್ದಾರೆ, ಐದರಿಂದ ಆರು ಸಾವಿರ ರೂಪಾಯಿ ಹೆಚ್ಚುವ ರೂಪಾಯಿ ಹೆಚ್ಚುವರಿಯಾಗಿ ನಿಮ್ಮ ಕುಟುಂಬದ ಮುಖ್ಯಸ್ಥರಿಂದ ಸರ್ಕಾರದ ಖಜಾನೆ ತುಂಬಿಸ್ಕೊತಾ ಇದ್ದಾರೆ. ಇಲ್ಲಿ ಎರಡು ಸಾವಿರ ಕೊಟ್ಟು ಅಲ್ಲಿ ಐದರಿಂದ ಆರು ಸಾವಿರ ರೂಪಾಯಿ ನಿಮ್ಮ ಜೋಬಿಗೆ ಕೈ ಹಾಕಿ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಅದಕ್ಕೆ ನಾನು ಹೇಳಿದ್ದು. ಇದು ಬಾ ದೊಡ್ಡ ಕಾರ್ಯಕ್ರಮವ, ದೊಡ್ಡ ಕಾರ್ಯಕ್ರಮ ಯೋಚನೆ ಮಾಡಿ ನಮ್ಮ ತಾಯಿ.